ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಹುಬ್ಬಳ್ಳಿಯಲ್ಲಿ ಜರುಗಿದ ಸಮಾನ ಮನಸ್ಕ ಸಮಗಾರರ ಚಮ್ಮಾರ ಹರಳಯ್ಯ ಸಮಾಜದ ಚಿಂತನ ಮಂಥನ ಸಭೆ ಅದ್ಭುತ ಯಶಸ್ಸು ಕಂಡಿತು. ಹುಬ್ಬಳ್ಳಿಯ ಲಿಡ್ಕರ್ ಭವನದಲ್ಲಿ ಜರುಗಿದ ಸಮಗಾರ ಚಮ್ಮಾರ ಹರಳಯ್ಯ ಸಮಾಜದ ಸಮಾನ ಮನಸ್ಕರ ಚಿಂತನ ಮಂಥನ ಸಭೆ ಅದ್ಭುತ ಯಶಸ್ಸು ಕಂಡಿತು. ಅಂದಾಜು ನೂರ ಇಪ್ಪತ್ತಕ್ಕಿಂತಲೂ ಹೆಚ್ಚು ವಿದ್ಯಾವಂತ ಮತ್ತು ಸಾಮಾಜಿಕ ಕಳಕಳಿಯುಳ್ಳ ಜನರು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಪ್ರಮುಖರು ಹಾಜರಾಗಿದ್ದರು. ಸಭೆಯು ರವಿವಾರ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಹನ್ನೊಂದು ಗಂಟೆಯಿಂದ ಮುಂಜಾನೆ ಹನ್ನೊಂದು ಗಂಟೆಯಿಂದ ಸಂಜೆ ಆರು ಮೂವತ್ತು ಗಂಟೆಯವರೆಗೂ ಯಾವುದೇ ಮಧ್ಯಂತರವಿಲ್ಲದೆ ನಿರರ್ಗಳವಾಗಿ ಜರುಗಿತು. ಸಮಾಜದ ಹಿರಿಯರಾದ ಆನಂದ ಮೊದಲಭಾವಿ, ಸಂಜೀವ ಲೋಕಾಪುರ, ಪ್ರಭು ಅಣ್ಣಿಗೇರಿ, ಮುತ್ತಪ್ಪ ಕಬಾಡೆ, ಮೈಲಾರಪ್ಪ ಸೌದಾಗರ, ಶ್ರೀಮತಿ ಮಂಜುಳಾ ಬೆಣಗಿ, ಡಾಕ್ಟರ್ ಶಿವಾನಂದ ದೊಡ್ಮನಿ, ಅಶೋಕ ಹೊನಗೇರಿ, ಭರಮರೆಡ್ಡಿ ದೊಡ್ಮನಿ, ವೈಸಿ ಕಾಂಬಳೆ, ಸಂತೋಷ್ ಕುಮಾರ್ ಮಾನೆ, ಅಶೋಕ ಭಂಡಾರಿ, ಜಟ್ಟೆಪ್ಪ ಕಾಂಬಳೆ, ಪೋಲಚಂದ ದಾಮ, ಡಾಕ್ಟರ್ ಸಿದ್ದಪ್ಪ ತೆರದಾಳ, ಈಶ್ವರ್ ತೆರದಾಳ, ಬಸವಂತಪ್ಪ ಸಣ್ಣಕ್ಕಿ, ರಮೇಶ ದೇವಮಾನೆ, ಶ್ರೀಪಾದ ದುಂಡಪ್ಪ ಬೆಟಗೇರಿ ಹಾಗೂ ಯುವ ಮುಖಂಡರು ರಾಜ್ಯ ಸಂಘದ ಹಿನ್ನೆಲೆಯ ಕುರಿತು ಮತ್ತು ಸಂಘ ಬೆಳೆದು ಬಂದ ದಾರಿಯ ಬಗ್ಗೆ, ಮೋಸದಿಂದ ಸಂಘಕ್ಕೆ ಸೇರಿದವರ ಬಗ್ಗೆ ವಿವರವಾಗಿ ಮಾತನಾಡುವ ಮೂಲಕ ಸಭೆಯು ಆರಂಭಗೊಂಡಿತ್ತು. ಸಮಗಾರರ ಸಮಾಜ ಒಂದು ತುಂಬಿನ ನದಿಯಲ್ಲಿ ಹೊರಟಿರುವ ದೋಣಿ ಇದ್ದಂತೆ. ಇದರ ನಾವಿಕ ಅಂದರೆ ರಾಜ್ಯ ಸಂಘದ ನಾಯಕ ದೋಣಿಯನ್ನು ನಡೆಸಲಾರದಷ್ಟು, ಅಂದರೆ ಸಮಾಜವನ್ನು ಅಭಿವೃದ್ಧಿಯತ್ತ ಮುನ್ನಡೆಸಲಾಗದಷ್ಟು ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಸಂಘದ ರಾಜ್ಯಾಧ್ಯಕ್ಷರು ಅಸಮರ್ಥರಿದ್ದಾರೆ ಎಂದು ಸದರಿ ಅವಧಿ ಮುಗಿದ ರಾಜ್ಯ ಸಂಘದ ನೂತನ ಪದಾಧಿಕಾರಿಗಳನ್ನು ತಕ್ಷಣ ಸಂಘದಿಂದ ಕೆಳಗಿಳಿಸಿ ಸಮಾಜದ ಹಕ್ಕಿನ ಹೋರಾಟಕ್ಕೆ ಮುಂದಾಗಲು ಸಭೆಯು ಒಮ್ಮತದಿಂದ ಅಭಿಪ್ರಾಯಪಟ್ಟಿತ್ತು. ಅಲ್ಲದೆ ಸಾಗುತ್ತಿರುವ ದೋಣಿಗೆ ಬಲವಂತವಾಗಿ ಅಧಿಕಾರದಲ್ಲಿರುವ ಅನಧಿಕೃತ ಪದಾಧಿಕಾರಿಗಳೇ ಕೂತು ತೊರೆಯುತ್ತಿದ್ದಾರೆ ಎಂದು ಹಿರಿಯರೊಬ್ಬರು ಅತ್ಯಂತ ಸ್ವಾರಸ್ಯಕರವಾಗಿ ಸಭೆಯಲ್ಲಿ ಹೇಳಿದರು. ಹುಬ್ಬಳ್ಳಿಯ ಅವಧಿ ಮುಗಿದ ಸಂಘದ ಪದಾಧಿಕಾರಿಗಳು ಎಂದು ಹೇಳಿಕೊಳ್ಳುವವರು ವಾಟ್ಸಪ್ ಸಂದೇಶ ಕಳಿಸುವ ಮೂಲಕ ಸಮಾಜದ ಚಿಂತಕರ ಸಭೆಗೆ ಕಡಿವಾಣ ಹಾಕುವ ವಿಷಯ ಸಭೆಯಲ್ಲಿ ಚರ್ಚೆಗೆ ಬಂದು ತೀವ್ರ ವಿರೋಧ ಸದರಿ ಸಂದೇಶಕ್ಕೆ ವ್ಯಕ್ತವಾಯಿತಲ್ಲದೆ ಸಮಾಜದ ಹಕ್ಕನ್ನು ಮೊಟಕುಗೊಳಿಸುವ ಅಧಿಕಾರ ಯಾರಿಗೂ ಇಲ್ಲವೆಂದು ಸಭೆಯು ಖಂಡನಾ ನಿರ್ಣಯ ಕೈಗೊಂಡಿತ್ತು. ಸಮಾಜವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಜವಾಬ್ದಾರಿ ನಿರ್ವಹಿಸಲಾಗದೆ ಇಂತಹ ಬಾಲಿಶ ಸಂದೇಶ ಕಳಿಸಿದ್ದನ್ನ ಓದಿ ಸಮಾಜದ ಜನರು ಭಾರೀ ವಿರೋಧವನ್ನ ವ್ಯಕ್ತಪಡಿಸಿದರು. ಸಭೆಗೆ ಆಗಮಿಸಿ ಮಾತನಾಡಿದ ಸಮಾಜದ ಸದಸ್ಯರು ಹಾಗೂ ವಕೀಲರು ಮಾತನಾಡಿ, ಸಹಕಾರಿ ಸಂಘದ ಕಾಯ್ದೆ ಅನ್ವಯ ಅವಧಿ ವಿಸ್ತರಣೆಯ ತಿದ್ದುಪಡಿ ಮುಂಬರುವ ಪದಾಧಿಕಾರಿಗಳಿಗೆ ಮಾತ್ರ ಅನ್ವಯಿಸುತ್ತದೆ, ಹಾಲಿ ಇರುವ ಪದಾಧಿಕಾರಿಗಳಲ್ಲ ಎಂಬ ಘನ ನ್ಯಾಯಾಲಯದ ಆದೇಶದ ಬಗ್ಗೆ ಪ್ರಕರಣವೊಂದನ್ನು ಉಲ್ಲೇಖಿಸಿ ಸಭೆಯ ಗಮನವನ್ನ ಸೆಳೆದರು. ಸದರಿ ಕಾಯ್ದೆಯನ್ವಯ ಅವಧಿ ಮುಗಿದ ಕಾರ್ಯಕಾರಿಣಿಯನ್ನು ವಿಸರ್ಜಿಸಲು ಅಗತ್ಯ ಕ್ರಮ ವಹಿಸಲು ಸಭೆಯು ಸರ್ವಾನುಮತದಿಂದ ಅನುಮೋದಿಸಲಾಯಿತು. ಸಮಾಜದ ಪ್ರಮುಖರೊಬ್ಬರು ಹಂಗಾಮಿ ರಾಜ್ಯಾಧ್ಯಕ್ಷರೊಂದಿಗೆ ಮಾತನಾಡಿದಾಗ ತಾನು ಈಗ ಹಂಗಾಮಿ ಅಧ್ಯಕ್ಷ ತಾನೇ ಇಸಿ ಸದಸ್ಯರ ಸಭೆ ಕರೆದಿರುವುದಾಗಿ ತಿಳಿಸಿದ್ದು, ಹಂಗಾಮಿಯಾದವರಿಗೆ ಯಾವುದೇ ಸಭೆ ನಡೆಸುವ ಅಧಿಕಾರವಿಲ್ಲವೆಂಬುದರ ಬಗ್ಗೆ ಸಭೆಯು ಸಂಘ ಸಂಸ್ಥೆಗಳ ರಿಜಿಸ್ಟ್ರಾರ್ ಅವರಿಗೆ ದೂರು ನೀಡಲು ನಿರ್ಧರಿಸಿತು. ಸದರಿ ಹಂಗಾಮಿ ಅಧ್ಯಕ್ಷರು ಹೇಳಿದ ಆಡಿಯೋವನ್ನ ಸಭೆಯಲ್ಲಿ ಮುಕ್ತವಾಗಿ ಕೇಳಿಸಲಾಯಿತು. ಈಗಾಗಲೇ ಸಂಗ್ರಹವಾಗಿರುವ ರಾಜ್ಯ ಸಂಘದ ಸದಸ್ಯತ್ವದ ಹಣವನ್ನು ಬಡ್ಡಿ ಸಹಿತ ದಾಖಲೆ ಪಡೆಯಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಹುಬ್ಬಳ್ಳಿ ಸ್ವಾತಿ ಹೋಟೆಲ್ನಲ್ಲಿ ನಡೆಸಿದ ಕಾರ್ಯಕಾರಿಣಿಯ ಸಭೆಯನ್ನು ಮತ್ತು ಅದರ ಅಂಗೀಕಾರವನ್ನ ನ್ಯಾಯಬದ್ಧವಾಗಿ ಪ್ರಶ್ನಿಸುವ ಬಗ್ಗೆ ನಿರ್ಧರಿಸಲಾಯಿತು. ಸದರಿ ಹಂಗಾಮಿ ಪದಾಧಿಕಾರಿಗಳಿಗೂ ಹಾಗೂ ಅವಧಿ ಮುಗಿಸಿದ ರಾಜ್ಯಾಧ್ಯಕ್ಷರಿಗೂ ಸಹ ಸಮಾನ ಮನಸ್ಕರ ಚಿಂತನ ಮಂಥನ ಸಭೆಗೆ ಹಾಜರಾಗುವಂತೆ ಮುಕ್ತ ಆಹ್ವಾನ ನೀಡಲಾಗಿತ್ತು. ಮುಂದಿನ ದಿನಗಳಲ್ಲಿಯಾದರೂ ವಿದ್ಯಾವಂತರು ಸಮಾಜದ ನಾಯಕತ್ವ ವಹಿಸಿಕೊಳ್ಳುವ ಮೂಲಕ ಸಮಾಜಕ್ಕೆ ಹೊಸ ಚೇತನ ತುಂಬುವ ಮೂಲಕ ಸಮಾಜದ ಹಿತಕ್ಕಾಗಿ ಹದಿನೈದು ಅಂಶಗಳ ವಿಷಯಾಧಾರಿತ ಬೇಡಿಕೆಗಳ ಮೇಲೆ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ಗಂಭೀರ ಹೋರಾಟಕ್ಕೆ ಮುಂದಾಗುವ ಮೂಲಕ ಹೊಸ ಹುರುಪಿನೊಂದಿಗೆ ಸಮಾಜವನ್ನು ಕಟ್ಟುವ ನಿರ್ಣಯ ಅಂಗೀಕರಿಸುವ ಮೂಲಕ ಸಭೆಯನ್ನು ಮೊಟಕುಗೊಳಿಸಲಾಯಿತು. ಸಭೆಯಲ್ಲಿ ಪ್ರಮುಖರಾಗಿ ಸಮಗಾರ ಚಮ್ಮಾರ ಹರಳಯ್ಯ ಸಮಾಜದ ಗುರುನಾಥ ಉಳ್ಳಿಕಾಶಿ ಸದರಿ ಒಟ್ಟಾರೆ ಎರಡು ವರ್ಷಕ್ಕೆ ಚುನಾಯಿತರಾಗಿ ಅವಧಿ ಕಳೆದ ಅಕ್ಟೋಬರ್ಗೆ ಮುಗಿದರೂ ಸಹ ರಾಜೀನಾಮೆ, ಚುನಾವಣೆಗೆ ಹೋಗದೆ ಮತ್ತೆ ಐದು ವರ್ಷಕ್ಕೆ ಅಧಿಕಾರ ಸ್ವಯಂ ಮುಂದುವರಿಸಿಕೊಂಡು ಸಂಘದ ಬೈಲಾ ಜೊತೆಗೆ ಸಹಕಾರ ಸಂಘಗಳ ನಿಯಮ ಉಲ್ಲಂಘಿಸಿ ಸ್ವಂತ ಆಸ್ತಿಯಂತೆ ರಾಜ್ಯದ ಸಮಸ್ತ ಸಮುದಾಯದ ಮೇಲೆ ಹಿಡಿತ ಸಾಧಿಸುವ ಹುನ್ನಾರ ನಡೆಸಿರುವವರ ವಿರುದ್ಧ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿರುವ ಸಮಾಜ ಬಾಂಧವರ ನಡೆ ಸೂಕ್ತ ಮತ್ತು ಸಮಂಜಸವಾಗಿದ್ದು, ಅವರಿಗೆ ಸರಿಪಡಿಸಿಕೊಂಡು ಸಮಾಜವನ್ನು ಒಟ್ಟಾಗಿ ಕರೆದೊಯ್ಯುವ ಬಗ್ಗೆ ಮುಂಗಡವಾಗಿ ತಿಳಿಸಲಾಗಿಯೂ ಸಹ ಸಮಾಜದ ಹಿತಕ್ಕೆ ಧಕ್ಕೆ ತರುವ ವೈಯಕ್ತಿಕ ನಡೆಗೆ ಮತ್ತು ಸಮಾಜದ ಸಂಘದ ಸದಸ್ಯರಿಗೆ ದೂರವಾಣಿಯಲ್ಲೂ ನಿಂದಿಸುವ ಹಂಗಾಮಿನಾತಿಯ ಅಧ್ಯಕ್ಷರ ನಡೆಗೆ ಖಂಡನೆ ವ್ಯಕ್ತಪಡಿಸಿ ರಾಜ್ಯದ ವಿವಿಧ ಜಿಲ್ಲೆ ಸಂಚರಿಸಿ ಸಮಾಜದ ಒಳಿತನ್ನು ಬಯಸುವ ಪ್ರಜ್ಞಾವಂತರ ಕೈಗೆ ರಾಜ್ಯ ಸಂಘವನ್ನು ನೀಡುವವರೆಗೆ ವಿಶ್ರಮಿಸದಿರಲು ಕರೆ ಕೊಟ್ಟರು. ಸದರಿ ವಿಷಯಕ್ಕೆ ಬೆಂಬಲವಾಗಿ ಎಂಆರ್ ಸೌದಾಗರ, ವಸಂತ ಮನಗೂಳಿ, ಡಾಕ್ಟರ್ ಸಂತೋಷ್ ಮನೆ, ಸಾಗರ ಬೆಟಗೇರಿ, ಅಶೋಕ್ ಭಂಡಾರಿ, ರಮೇಶ್ ದೇವಮಾನೆ, ಪಿಪಿ ಉಳ್ಳಿಕಾಶಿ, ಸಂದೀಪ ಮಿಶ್ರಿಕೋಟೆ, ಸದಾನಂದ ನಿಪ್ಪಾಣಿಕರ, ಚಿದು ಗಾಮನಗಟ್ಟಿ, ಪ್ರಕಾಶ್ ಮೊರಬ, ಬಿಎಲ್ ಸಣ್ಣಕ್ಕಿ, ಬದು ಕುಂದರಗಿ, ಸುರೇಶ್ ಬೆಟಗೇರಿ, ಸಂತೋಷ್ ಪಾವಸ್ಕರ, ಜಗನ್ನಾಥ್ ಆಗಮಿಸಿ ಆಗಸಿ ಮನಿ, ಪ್ರಭು ಅಣ್ಣಿಗೇರಿ, ಸೋಮು ಸೌದತ್ತಿ, ಡಿಕೆ ಬೆಣಗಿ, ರಾಜಶೇಖರ್ ಸಾಂಬ್ರಾಣಿ, ಮಾರುತಿ ಉಳ್ಳಿಕಾಶಿ, ಡಾಕ್ಟರ್ ಇಡಿ ಸೇಡಂಕರ, ಅಶೋಕ ಉಳ್ಳಿಕಾಶಿ, ಎಸ್ಕೆ ಮಿರ್ಜಕರ, ಪರಶುರಾಮ ರಾಯಭಾಗ, ರಾಘವೇಂದ್ರ ಹೊನಕೋಟೆ, ಸಂತೋಷ್ ಹಂಜಗಿ, ರಮೇಶ್ ಸಂಭ್ರಾಣಿ, ಧ್ರುವ ಗಾಮನಕಟ್ಟಿ, ಕಿರಣ ಗಾಮನಕಟ್ಟಿ, ಮಹೇಶ ಹೊನ್ನಮೊರೆ, ಬಿಎ ಜಾಧವ, ಲಾಶಾ ಹೊಸಮುನಿ, ಸಿದ್ದು ಹೇಮಂತ ಸೂರ್ಯವಂಶಿ, ನಾಗೇಶ ಚಂದಾವರಿ, ಶಂಕರ ಚಂದಾವರಿ, ಮುತ್ತಣ್ಣ ಕಬಾಡೆ, ಮಾರುತಿ ಹಂಜಗಿ, ವೀರಣ್ಣ ವಿಜಾಪುರ, ಶಿವಾಜಿ ಕಾಂಬ್ಳೆ, ಅಶೋಕ ಹೊನಕೇರಿ, ಮಂಜುನಾಥ್ ಸಾಬೋಜಿ, ರಾಜ್ಯ ಸಂಘದ ಪದಾಧಿಕಾರಿಗಳು ಬದಲಾವಣೆಗೆ ಮೀಸಲಾತಿಯ ಪಾಲಿನ ಹಕ್ಕಿಗಾಗಿ ಹೋರಾಟದ ಬಗ್ಗೆ ಮಾತನಾಡಿದರು. ಸದರಿ ಸಭೆಯನ್ನ ಲಿಡ್ಕರ್ ಭವನ, ಲಿಡ್ಕರ ಕಾಲೋನಿ, ಹುಬ್ಬಳ್ಳಿಯಿಂದ ಲಿಡ್ಕರ್ ಕಾಲೋನಿ ಅಧ್ಯಕ್ಷರಾದ ಲೋಹಿತ ಗಾಮನಗಟ್ಟಿ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದರು. ವಂದನದ ವಂದನೆಗಳೊಂದಿಗೆ ಸ್ಥಳ ಹುಬ್ಬಳ್ಳಿ, ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ತಮ್ಮ ಗುರುನಾಥ ಉಳ್ಳಿಕಾಶಿ, ಸಮಗಾರ ಚಮ್ಮಾರ ಹರಳಯ್ಯ ಸಮಾಜದ ಚಿಂತಕ. ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಐದು ಆರು ನಾಲ್ಕು ಐದು ಎಂಟು ಆರು.
ಹೇಳೋದ್ರೊಳಗೆ ಬಹಳ ಸೂಕ್ಷ್ಮ ಅರ್ಥ ಐತಿ. ಹೆಂಗ ನಮ್ಮ ವಕೀಲರು ಹೇಳಿದ ಅರ್ಥ ಇತ್ತು, ಇವ್ರು ಹೇಳಿದ ಮಾತೊಳಗೂ ಬಹಳ ಸೂಕ್ಷ್ಮ ಅರ್ಥ ಏನೈತಿ ಅಂತಂದ್ರೆ, ಅವನು ಎಷ್ಟು ಒಳ್ಳೆ ಆಯುಷ್ ಬಂದ ಅಲ್ಲಿಂದ ಹಿಡ್ಕೊಂಡು ಇನ್ನೂ ಬಹಳಷ್ಟು ಚರಿತ್ರೆ ಇಲ್ಲಿ ಗೊತ್ತಿರೋರು ಅದಾರ. ಅದಕ್ಕಿಂತ ಮುಂಚೆ ಏನೇನಿತ್ತು, ಏನಾಯ್ತು ಎಲ್ಲ. ಆದ್ರೆ ಇಲ್ಲಿ ಏನಾಗ್ಯದ, ನಾವು ಸಾವಿರ ಮಂದಿ ಇರೋದ ಒಂದು ಸಂಘ ಅಂದ್ರೆ ನನ್ನ ಕಡೆ ಹತ್ತು ಸಾವಿರ ಮಂದಿ ಇರೋದು ಸಂಘ ಅದಾವ. ಅಧಿಕೃತ ಸದಸ್ಯತ್ವ ಅಂದ್ರೆ ಹತ್ತತ್ತು ಸಾವಿರ, ಇಪ್ಪತ್ತು ಸಾವಿರ, ಲಕ್ಷ ಗಂಟ್ಲೆ ಮಂದಿ ಇರೋ ಸಂಘ ಅದಾವ ನಮ್ಮ ಕಡೆ. ಆ ಸಂಘದ ವ್ಯವಸ್ಥೆ, ಆ ಸಂಘದ ಹೋರಾಟ ಬೇರೆ.
ಹ್ಮ್
ಈಗ ಮನಸ್ಸು ಮಾಡಿದ್ರೆ ಚರ್ಮಕಾರ ಮಹಾಸಭಾ ಮಾಡಿರಲ್ಲ, ಈ ರಾಜ್ಯ ಸಂಘ ಕೆಲಸ ಮಾಡಲಿಲ್ಲ ಅನ್ನೋದಕ್ಕೂ ಹುಟ್ಟಿದ ಸಂಘ.
ಹ್ಮ್
ರಾಜ್ಯ ಸಂಘದವರು ಕೆಲಸ ಮಾಡತ್ತಿಲ್ಲಪ್ಪ ಅನ್ನೋದಕ್ಕೂ ಹುಟ್ಟಿದ ಸಂಘ. ಪ್ರಭು ಅಣ್ಣಿಗೇರಿ ಹೇಳಿದ ಉದ್ದೇಶ ಏನು ಅಂದ್ರ, ಅಲ್ರಿ ಅದ್ರೊಳಗೆ ಎಷ್ಟು ಮಂದಿ ಅದಾರ್ರಿ, ನಾಲ್ಕು ಸಾವಿರ ಮಂದಿ ಅದಾರ್ರಿ, ಅವರ ರಾಜ್ಯದ ಎಲ್ಲ ಪೂರ್ತಿ ಅವ್ರ ಕಡೆ ಹಾಕ್ಬಿಡ್ತೇನೆ ಅನ್ನುವಂಥದ್ದು ಅವ್ರದ್ದು ಅವ್ರ ಅವ್ರ ಕಂಟೆಂಟ್.
ಮಾತು.
ಅದಕ್ಕೆ ಸಾವಿರ ರೂಪಾಯಿ ಕೊಟ್ಟಾದವರು ಅದಾರ, ಒಂದ್ ರೂಪಾಯಿ ಕೊಟ್ಟಾದವರು ಅದಾರ, ಬಹಳಷ್ಟು ಇರ್ತಾವ ಅವೆಲ್ಲ ವಿಷಯ ಬೇರೆ, ಆಯಾ ಸಂಘದ ನಿಯಮದ ಪ್ರಕಾರ. ಆದ್ರೆ ಇಲ್ಲಿ ಸಂಘದ ನಿಯಮ ಗೇಮ್ ಎಲ್ಲ ಗಾಳಿ ನಾವು ಸಮಾಜ ಉದ್ಧಾರ ಮಾಡೋ ಸಂಬಂಧ ನೀವೇನ್ ನಿರ್ಣಯ ತಗೋತೀರಿ ತಗೋರಿ, ಅವ್ನ ಬಿಟ್ಟು ಬಿಡ್ರಿ ಅನ್ನೋದು ಉದ್ದೇಶ ಪ್ರಭು ಅಣ್ಣಿಗೇರಿದಾಗಿತ್ತು ಅನ್ನೋದು ಇದರ ಕಂಟೆಂಟ್ ಅಷ್ಟೇ, ಬೇರೆ ವಿಷಯ ಇಲ್ಲ.
ಪ್ರಭು ಅಣ್ಣಿಗೇರಿ ಅವ್ರದ್ರ.
ಒಂದೇನಾರ ಮಾಡ್ರಿ ಅಂತ ಹೇಳ್ಬೇಕು. ಹಂಗೆ ಎಲ್ಲ ಕಡೆ ನಾವು ಬಿಜಾಪುರ ಆಗಲಿ ಎಲ್ಲರಾಗಲಿ ನಾವು ನಾಮಿನೇಟ್ ಮಾಡ್ಲಿಕ್ಕೆ ಅನುಕೂಲ ಅದ. ನಾಮಿನೇಟ್ ಸದಸ್ಯರಾಗ್ಬೋದು ನಾವು. ಏಳು ಇಲ್ಲಿ ಏಳು ಮಂದಿ ಅದಾರ, ಒಬ್ಬರು ಇಲ್ಲ ಮಂದಿ ಹೇಳ್ರಿ. ಅದಕ್ಕೆ ನಾನು ಹೇಳುದು ಇನ್ನು ಬಿಡ್ರಿ, ಇವರು ನಾಗರ ಬಾವಿ ಏನು ಅದು ಸಾವಿರ ರೂಪಾಯಿ ಕೊಟ್ಟವ್ರಿಗೆ ಅಧಿಕಾರ ಅಷ್ಟೇ ಅದ, ನಮ್ಗೆ ಅಧಿಕಾರ ಇಲ್ಲ. ಅಲ್ಲಿ ನೀ ಅಲ್ಲಿ ನಾನು ಗೊತ್ತು ನನಗೂ, ನಾನು ಅದು ನಾನು ಇದ್ದವ್ರು ಅದಾರ ಅಲ್ಲಿ ಎಲ್ಲರಿಗೂ ಸಾವಿರ ರೂಪಾಯಿ ಕೊಟ್ಟವ್ರು ಅದಾರ. ಅದಾರಿ ಇರು ಅಲ್ಲಿ ಆರು ಸಾವಿರ ಜನ ಕೊಟ್ಟಾರ, ಆರು ಸಾವಿರ ಜನ ಕೊಟ್ಟಾರ.
ಏನ್ರಿ
ಈಗ ಸಾವಿರ ರೂಪಾಯಿ ಕೊಟ್ಟಾರ ಅದಾರ ಅಂದ್ರೆ ಗೊತ್ತಾಗ್ಬೇಕಿಲ್ರಿ.
ಸರ? ಸರಿ, ಹೇಳ್ತೀನಿ. ಆರು ಸಾವಿರ ಜನ ಕೊಟ್ಟಾರು, ನಮ್ಮಲ್ಲಿ ಎಷ್ಟು ಅದಾರು?
ಅದೇ ರೀ ಸರ, ಇಲ್ಲಿ ಇಲ್ಲಿ ಮೀಟಿಂಗ್
ಬ್ಯಾಡ, ಅದೇ ಬ್ಯಾಡ ಅನ್ನೋದು. ಅದು ಸಾವಿರ ರೂಪಾಯಿ ಕೊಟ್ಟೋರು ಬೇಡ ಬೇಡ.
ಈಗ ಕೊಟ್ಟವ್ರು ಇಲ್ಲ ಅಂತ ಹೇಳ್ರಿ, ಸಂಬಂಧ ಇಲ್ಲ ಅಂತ.
ಸಾವಿರ ರೂಪಾಯಿ ಕೊಟ್ಟೋರು ನಮ್ಮ ಸದಸ್ಯರು ಅಂತ ಹೇಳಿ.
ಸರ, ನೀವು ಕೊಟ್ಟವ್ರು ಸಂಬಂಧ ಇಲ್ಲ ಅಂತ ಹೇಳಿದ್ರಿ ನೀವು.
ಏ ಅದಲ್ಲ, ನಾನು ಅದಾರು
ತಡಿ ತಡಿ.
ಅವ್ರ ಹಂಗ ಹೇಳಿಲ್ಲ ನೀವು.
ನಾನೇ ಅದೀನಿ ಸರ. ಸಾವಿರ ರೂಪಾಯಿ ಕೊಟ್ಟವ್ ನಾನೇ ಅದೀನಿ
ಇಲ್ಲ ಇಲ್ಲ, ನೀವು ಮಾತಾಡ್ರಿ, ನಾವ್ ಹೇಳ್ತೀವಿ.
ಸರ. ಸಾವಿರ ರೂಪಾಯಿ ಕೊಟ್ಟವ್ ನಾನು ನಾನು ಸ- ಸದಸ್ಯನದೀನಿ.
ಅದನ್ನ ಹೇಳಿ.
ನಾ ಅದನ್ನ ಹೇಳುದಿಲ್ಲ.
ನಾವು ಅದನ್ನೇ
ಇಲ್ಲ ರೀ, ನಿಮ್ ಸ್ವಲ್ಪ ಕನ್ಫ್ಯೂಸ್ ಆಗ್ತದ.
ನಾನು ಸಾವಿರ ಸಾವಿರ ರೂಪಾಯಿ ಕೊಟ್ಟವ್ ನಾನು ಸ- ಸಾವಿರ ರೂಪಾಯಿ ಕೊಟ್ಟೀನಿ.
ಹೌದು, ಕರೆಕ್ಟ್.
ಸರ್, ಕರೆಕ್ಟ್ ಒಪ್ಕೋತೀನಿ, ಇಲ್ಲ ಅನ್ನಂಗಿಲ್ರಿ. ಸಾವಿರ ರೂಪಾಯಿ ಕೊಟ್ಟವರು ನಾಗರಬಾವಿಗೆ ಸಾವಿರ ರೂಪಾಯಿ ಕೊಟ್ಟರು ಬಾಕಿ
ನಿಮಗೆ ಎಲ್ಲರೂ ಬಹಳ ಖುಷಿಯಿಂದ ಬಂದಿರಿ. ಬಹಳ ನನಗೆ ಎಲ್ಲರೂ ನೋಡಿದಾಗ ಬಹಳ ಖುಷಿ ಅನಿಸ್ತೈತಿ. ಒಂದು, ನಾವು ಈಗ ನಾಗರಬಾವಿ ಜಾಗ ಯಾವ ಒಂದು ನಿ- ಇದ್ರ ಮ್ಯಾಗ ಕೊಟ್ರೆ ಗೊತ್ತಿಲ್ಲ. ನಾಗರಬಾವಿ ಹೆಸರ ಮ್ಯಾಗ ನಾವು ಅಲ್ಲಲ್ಲಿ ಒಗ್ಗಟ್ಟಾಗ್ತಾ ಇದ್ದೀವಿ, ಬಹಳ ಸಂತೋಷದ ವಿಷಯ. ಯಾಕಂದ್ರೆ ನಾಗರಬಾವಿ ಜಾಗ ಹೇಳ್ಕೊಂಡು ನಮಗೆ ಎಲ್ಲರೂ ಒಗ್ಗಟ್ಟಾಗಿವೆ. ನಾಗರಬಾವಿ ಜಾಗಕ್ಕಾಗಿ ಯಾರು ಹೋರಾಟ ಮಾಡಿದ್ರು ಅವ್ರಿಗೆಲ್ಲ ಒಂದು thanks ಹೇಳಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ. ಒಂದೇದು ಏನಂದ್ರ, ನನ್ನ ಕಡೆ ಬರ್ತಾ ಇರೋದು ಆ, ಬ- ಬಾ- ಬಹಳಷ್ಟು ಸಲ ದ್ವೇಷದ ದ್ವೇಷದ ವಾತಾವರಣ, ಮತ್ತೊಂದು ಯಾವುದೂ ಇಲ್ಲ ಇದ್ರೊಳಗ. ಅವ್ರು ಮುಂದೆ ಹೋಗ್ಬಾರ್ದು, ಇವ್ರು ಮುಂದೆ ಹೋಗ್ಬಾರ್ದು, ಅವ್ರು ಇನ್ನೊಂದು ಸಂಘಟನೆ ಮಾಡಬಾರ್ದು. ಯಾವ್ದರ ನಾವು ಒಬ್ಬ ರಾಜ್ಯ ಸಂಘಟನೆಯ ರಾಜ್ಯ ಸಂಘಟನೆಗೆ ಒಬ್ಬ ಪದಾಧಿಕಾರಿಗಳನ್ನ ನಾವು ಆರಿಸಿಕೊಟ್ಟಾಗ ಅವ್ರು ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕಾಗಿದ್ದು ಅವ್ರ ಧರ್ಮ. ಅಲ್ಲಿ ಏನೇ ನಡೀಲಿ, ನಿಜವಾಗ್ಲೂ ನನಗೊಂದು ಖುಷಿ ಆಗುದು ಏನಂದ್ರ, ಇವು ನಾವು ಹತ್ತು ಹನ್ನೊಂದು ಹತ್ತು ದಿವಸದ ಹಿಂದೆ ನೋಟಿಸ್ ಮಾಡಿದಾಗ ನನಗೆ ಗುರುನಾಥ್ ಅವ್ರು ಅಂದಿದ್ರು, ಅವ್ರು ಆ ದಿವಸ ಒಂದು ಮೀಟಿಂಗ್ ಮಾಡ್ತಾರ ನೋಡ್ರಿ, ಯಾವ್ದಾರ ಒಂದು ಹೆಸರು ಹೇಳಿ ಅಂತೇಳಿ. ನಿಜವಾಗ್ಲೂ ಅವರು ತೋರಿಸ್ಬಿಟ್ರು, ಅದು ಮೀಟಿಂಗ್ ಮಾಡಿ ಮಾಡಬಾರ್ದಾಗಿತ್ತು. ಇವತ್ತು ನೀವು ಏನ್ ಚಿಂತನೆ ಮಂಥನೆ ಮಾಡ್ತಾ ಇದ್ದೀರಿ ಅಂದ್ರೆ ನಾವು ಇಲ್ಲೇ ಬರ್ತೇವೆ ಅಂತ ಹೇಳಿದ್ರೆ ಅವರು ನಿಜವಾಗ್ಲೂ ದೊಡ್ಡ ವ್ಯಕ್ತಿ ಆಗ್ತಾ ಇದ್ರ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಅತಿ ದೊಡ್ಡ ವ್ಯಕ್ತಿ ಆಗ್ತಿದ್ರು, ದೊಡ್ಡ ಮನಸ್ಸಿರ್ತಿತ್ತು. ಆ ಮನಸ್ಸೇ ಇಲ್ಲ ಅವ್ರ ಕಡೆ. ಒಂದು ಮೊನ್ನೆ ನಮ್ಮ ದ- ಬೆಳಗಾವಿ ಜಿಲ್ಲಾ ಅಧಿವೇಶನದಾಗ ಒಂದು ಗ- ಘಟನೆಗಳನ್ನು ಹೇಳ್ತೀನಿ ನಾನು. ನಮ್ಮ ಕಾಂಬ್ಳೆ ಅವ್ರ ವಾಗ್ಮಿಗಳು ಅವ್ರ ಭಾಷಣ ಕೇಳ್ಬೇಕಂದ್ರೆ ನಾವು ಮಾತಾಡೋದ ಖುಷಿ ಆತ. ಆ ಟೈಮ್ನಾಗ ಯಾರು ಊಟಕ್ಕೆ ಹೋಗ್ತೀರಿ ಹೋಗ್ರಿ ಅಂದ್ಬಿಟ್ರು ನೋಡ್ರಿ. ಅದ್ ನೆನೆಸ್ಕೊಡ್ರಿ, ಯಾರಾದ್ರೂ ಅಲ್ಲಿದ್ರ ಅವ್ರು ಪಾಪ ಹೇಳಿದ್ರೆ ಇನ್ನೂ ಊಟದ ವ್ಯವಸ್ಥೆ ಮಾಡಕತ್ತಾರ, ಮುಂದೆ ನಾವು ಒಂದ್ ಎರಡು ಮಾತು ಮಾತಾಡೋಣ ಅನ್ನುವಂತ ಪರಿಸ್ಥಿತಿ ನಮ್ಮ ಜನ. ಇವ್ರು ಮಾತಾಡಬಾರ್ದು ಅನ್ನುವಂತ ಉದ್ದೇಶ ಇತ್ತು ಏನು ಗೊತ್ತಾಗ್ಲಿಲ್ಲ ನನಗೆ. ಒಂದು ಎರಡನೇದು, ಗುರುನಾಥ್ ಅವರು ಪ್ರೆಸ್ ನಮ್ಮನ್ನು ಕರ್ಕೊಂಡು ಬಂದು ಪ್ರೆಸ್ ಮೀಟ್ ಮಾಡುವಂತದ್ದು, ದಯವಿಟ್ಟು ಆ ಕಡೆ ಹೋಗಿ ನೀವು ಪ್ರೆಸ್ ಮೀಟ್, ಏ ಆ ಕಡೆ ಹೋಗ್ರಿ, ಇಲ್ಲೇ ನಡೆಸಿರಿ. ಇವೆಲ್ಲ ದ್ವೇಷ, ನಮ್ಮ ನಮ್ಮಲ್ಲಿ ಗುಂಪುಗಾರಿಕೆ ಮಾಡೋದು, ನಮ್ಮ ನಮ್ಮಲ್ಲೇ ದ್ವೇಷ ಭಾವನೆ ಬೆಳೆಸುವುದು, ನಮ್ಮ ಇನ್ನೊಬ್ಬ ವ್ಯಕ್ತಿ ಮುಂದೆ ಹೋಗ್ತಾ ಇದ್ದಾನಂದ್ರೆ ಒಂದು ಹಿಡಿದು ಜಗ್ಗುದು, ಇವೆಲ್ಲ ನಡೀತಾ ಇರುವಂತದ್ದು ಈ ಸಂಘಟನೆ ಒಂದಿದು. ನಾನು ಬಹಳ ಸಲ ನಮ್ಮ ಆತ್ಮೀಯರಿಗೆ ನಾನು ಫೋನ್ ಮಾಡಿರ್ತೇನೆ. ಅವ್ರು ಎಲ್ಲೆಲ್ಲಿ ಜಿಲ್ಲಾ ಅಧ್ಯಕ್ಷರು ಮಾಡ್ಯಾರ, ಎಲ್ಲೆಲ್ಲಿ ಜಿಲ್ಲಾ ಅಧ್ಯಕ್ಷರನ್ನು ಮಾಡ್ಬೇಕಂತ ವ್ಯವಸ್ಥೆ ಮಾಡ್ಯಾರ, ಆ ಜಿಲ್ಲಾಗಳಿಗೆ ಎರಡೆರಡು ಮೂರ್ ಮೂರು ಪಾರ್ಟಿ ಮಾಡ್ಯಾರ.
ನಾಲ್ಕ ನಾಲ್ಕು ಆಗ್ಯಾವ್ರಿ ಒಂದ್ ಕಡೆ.
ನಾಲ್ಕಾಗ್ಯಾವ, ಹೊಡೆದಾಡ್ಯಾರ ಗೊತ್ತಿಲ್ಲ, ಅದು ಮುಂದೆ ಹೋದ್ಮೇಲೆ ಇವ್ರು ಒಂದೇನಂದ್ರ, ನಿಮ್ಮ ಜಿಲ್ಲಾದಾಗ ಒಂದು ಅಧ್ಯಕ್ಷನ ಮಾಡ್ತೇವೆ, ಒಂದು ಒಳ್ಳೆ ಕ್ಯಾಂಡಿಡೇಟ್ ನಮ್ಗೆ ಕೊಡ್ರಿ ಅಂದ್ರೆ, ಇಲ್ಲ ನಿಮ್ಮ ಎಲ್ಲ ಅಲ್ಲಿ ಇದ್ದಂತ ಕಮಿಟಿ ಅವ್ರು ಕೂಡ ಒಂದು ಕ್ಯಾಂಡಿಡೇಟ್ ಕೊಡ್ರಿ ಅಂತಂದ್ರೆ, ನೀವು ಒಂದು ಕ್ಯಾಂಡಿಡೇಟ್ ನಿಜವಾಗ್ಲೂ ಕೊಟ್ಟಾಗನು ಇವ್ರದ್ದೊಂದು ಕ್ಯಾಂಡಿಡೇಟ್ ಇರ್ತೈತೆ ಅಲ್ಲಿ, ರಾತ್ರೋರಾತ್ರಿ ಆ ಕ್ಯಾಂಡಿಡೇಟ್ ಬರ್ತೈತೆ, ಎಲ್ಲಾರು ಅನೌನ್ಸ್ ಆಗಿರ್ತಾವ. ಇದು ಒಂದು ಈ ಒಂದು ಪರಿಕ್ರಮ, ಈ ಒಂದು ಇದೇ ರೀತಿ ನಾವು ನಿಜವಾಗ್ಲೂ ಚಿಂತನ ಮಂಥನ ಸಭೆಯಲ್ಲಿ ನಾವು ವಿಚಾರ ಮಾಡ್ಬೇಕಾಗಿದ್ದೇನಂದ್ರೆ, ಮುಂದೆ ಬರುವಂತ ಒಂದು ಕಮಿಟಿಯೊಳಗೆ ಇಂಥವರೇ ಇರ್ಬೇಕಾ, ಇದನ್ನು ವಿಚಾರ ಮಾಡ್ಬೇಕು ನಾವು. ಇಂಥ ಜನ ಇರ್ಬೇಕಾ, ಈ ಟೈಪ್ ಇರೋರ್ ಮೆಂಟಾಲಿಟಿ ಅವ್ರು ಇರ್ಬೇಕಾ, ಈ ಟೈಪ್ ವಿಚಾರ ಮಾಡ್ಕೊಂಡಾಗ ನಾವು ಒಂದು ಒಳ್ಳೆ ಕಮಿಟಿಯನ್ನು ಹಾಕ್ಸ್ಬೋದು. ಈಗ ನಾಗರಬಾವಿ ಇರುವ ಈಗ ಬಹಳ ಸಲ ಹೇಳ್ಯಾರ, ಒಬ್ಬ ನಾಗರಬಾವಿ ನಮ್ಮ ಸೋಷಿಯಲ್ ವೆಲ್ಫೇರ್, ನಮ್ಮ ಸಮಾಜ ಕಲ್ಯಾಣ ಇರುವಂತವ್ರು ಮಣಿವಣ್ಣನ್ ಸರ್ ಅಲ್ಲಿ. ಎಸ್ ಸಿ ಎಸ್ ಟಿ ಅಂದ್ರೆ ಇಂಥ ಖುಷಿ ಅವರಿಗೆ ಏನಾರ ಇದ್ರು ತಗೊಂಬರ್ರಿ, ಏನೋ ಸ್ಕೀಮ್ ಇದ್ರೆ ನೀವ್ ಹೇಳ್ರಿ ನಾ ಮಾಡ್ತೇನೆ ಅನ್ನುವಂಥ ವ್ಯಕ್ತಿ ಇರುವಂತಲ್ಲೇ ನಾವೊಂದು ನಮ್ಮ ಸಮಾಜದ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳಕ್ ಆಗ್ಲಿಲ್ಲ ಇವತ್ತಿನವರೆಗೂ ಅಂದ್ರು ನಮಗೆ ಬಹಳ ಖೇದದ ವಿಷಯ. ಅಂತ ಒಬ್ಬ ಮಣಿವಣ್ಣನಂತ I A S officer Hubli ಅಂತಲ್ಲಿ ಬಂದಾಗ ನೀವೆಲ್ಲರೂ ಕೇಳಿರ್ಬೇಕು ಅವರ ಕಾರ್ಯ ಸೂಚನೆ. ಎಲ್ಲರಿಗೂ ಅವಾಗ ಕಂಪ್ಯೂಟರ್ ಕೋರ್ಸ್ ಆಗ್ಲಿ ಏನೇನದಾವ ಎಸ್ ಸಿ ಎಸ್ ಟಿ ಅವ್ರಿಗೆ ಎಲ್ಲ ಕೊಡಿಸಿದ್ರು. ನಮ್ಮ ನಮ್ಮ ಇವತ್ತ ನಾನು ನಮ್ಮ ರಾಜ್ಯ ಸಂಘಟನೆ ಬಗ್ಗೆ ಮಾತಾಡ್ಬೇಕಂದ್ರೆ ನನಗೆ ಅವಕ್ಕೆ ಬಹಳ ಕೆಟ್ಟ ಅನ್ಸೋದು ಏನಂದ್ರೆ, ನಾನು ಬಹಳ ಆತ್ಮೀಯರಾಗಿ ನಾ ಎಲ್ಲ ಲೋಕಾಪುರ ಅವ್ರ ಜೋಡಿ ಹೋದ್ನೆ, ನಾವು ಗುರುನಾಥ್ ಅವ್ರ ಜೋಡಿ, ಮಾಧವ ಬಾವಿ ಸರ್ ಜೋಡಿ ಹೋದ್ನೆ ಅಂದ್ರೆ ಅವ್ರು ಆ ಕಡೆ ಪಾರ್ಟಿ ಬ್ರ್ಯಾಂಡ್ ನಮ್ಮ ಮುಂದೆ ಅದನ್ನ ನಮ್ಮ ಹೆಸರೇ ಡಿಲೀಟ್ ಮಾಡಿದ್ರು ಮಾಡಿದ್ರು ಅವ್ರು ಲಿಸ್ಟಾಗಿಂದ. ದಯವಿಟ್ಟು ಇಂಥವೆಲ್ಲ ವಿಚಾರ ಮಾಡಿ. ಯಾಕಂದ್ರೆ ಸಂಘಟಿತರ ಶಿಕ್ಷಣ ಸಂಘಟನೆ ಹೋರಾಟ ಸಂಘಟಿತರನ್ನ ಆಗ್ಲಿಲ್ಲ ಅಂದ್ರೆ ನಮ್ಮ ಹೋರಾಟಗಳು ಇರಂಗಿಲ್ಲ. ಇವ್ರು ಹೇಳಿದ್ರು ನಾವು ಐವತ್ತು ಲಕ್ಷ ಕೊಡ್ರಿ, ಒಂದ್ ಕೋಟಿ ಕೊಡ್ರಿ, ನಮ್ಮ ಬಿಲ್ಡಿಂಗ್ ಕೊಡ್ರಿ, ಸಂಘಟಿತರೇ ಇಲ್ಲ, ನಮ್ಮ ಸಂಘಟನೆ ಇಲ್ಲ, ಒಗ್ಗಟ್ಟೇ ಇಲ್ಲ. ಅವರು ಮೂವತ್ಮೂರು ಮಂದಿ ಎಲ್ಲಾರು ಒಗ್ಗಟ್ಟಿದಾರಿಲ್ಲ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಯಾರೋ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಅಡ್ಡಗಾಲ್ ಹಾಕಿ ಕೆಡುವುದಂತ ವಿಚಾರ ಆಗ್ಲಿ, ಇವತ್ತಿನ ಫಂಕ್ಷನ್ಗೆ ಅವ್ರು ನಿಜವಾಗ್ಲೂ ಇಲ್ಲಿ ಬಂದ ಒಬ್ಬ ನಮ್ಮ ಮದನ್ ಮಾವಿ ಸರ್ ಬಂದ್ರೆ ತುಂಬಾ ಧನ್ಯವಾದಗಳು. ಬಟ್ ಯಾರಾದ್ರೂ ಅವ್ರ ಒಂದು ಹತ್ತು ಮಂದಿ ಬಂದ ಏನಾಗೈತ್ರಪ್ಪ ನಾವು ಅದೇವ್ ನಿಮ್ ಜೋಡಿ ಅಂತ ಹೇಳಿದ್ರೆ ನಮಗೆ ಒಳ್ಳೆ ಒಂದು ಶಕ್ತಿ ಬರ್ತಿತ್ತು ಅಂತ ಹೇಳಿ ಈ ಸಂದರ್ಭದಾಗ ಹೇಳಕ್ ಹೇಳಿ ಎರಡು ಮಾತು ಮುಗಿಸ್ತೇನೆ. ಬಟ್ ಮುಂದಿನ ಒಂದು ಸಂಘಟನಾತ್ಮಕ ಆಗ್ಲಿ, ನಮ್ಮ ರಾಜ್ಯ ಸಂಘಟನೆಗೆ ಈಗ ಮೆಂಬರ್ಶಿಪ್ ಜಾಸ್ತಿ ಆಗ್ಯಾವ. ನಾ ಹಿಂದೊಮ್ಮೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಗುರುನಾಥ್ ಅವ್ರ, ಮದನ್ ಭಾಯ್ ಸರ್, ಇವರು ನನಗೆ ನೀವು ಲಾಸ್ಟ್ ಟೈಮ್ ಎಲೆಕ್ಷನ್ ಮಾಡಿದಾಗ ಒಂಬೈನೂರ ಚಿಲ್ಲರ್ ಮೆಂಬರ್ ಇದ್ರು ನಿಮ್ಮ ಇದು ರಾಜ್ಯಸಭೆಯಲ್ಲಿ. ಅದ್ರೊಳಗೆ ಎಷ್ಟು ಮಂದಿ ತೀರ್ಕೊಂಡಿದ್ರು, ಎಷ್ಟು ಮಂದಿ ಇಲ್ಲ. ಇವ್ರೇ ಮತ್ತು ಅದ ನಾವು ಏನೋ ಒಂದು ಈಗಾಗಲೇ ಹೇಳಿದ್ರು ಅವರು ಎಲ್ಲಾರು ಕರ್ಕೊಂಡು ಹೋದ್ರು, ಕುಡಿಸಿದ್ರು, ತಿನ್ಸಿದ್ರು ಅಂತೇಳಿ. ಬಟ್ ನಮ್ಗೆ ಅಲ್ಲೇ ಒಂದು ರಾಜ್ಯಸಭೆಗೆ ಎಲೆಕ್ಟ್ ಆದಂತ ಮೆಂಬರಿಗೆ ಓಟ್ ಬಿದ್ದಂತ ಹೈಯೆಸ್ಟ್ ಮುನ್ನೂರ ತೊಂಬತ್ತೊಂಬತ್ತನ ಬಿದ್ದಾವ. ನಾವು ಈ ಒಂದು ಎಂಟು ಲಕ್ಷನೋ ಆರು ಲಕ್ಷನೋ ಜನಸಂಖ್ಯೆ ಇರುವಂತ ಒಬ್ಬ ಪ್ರತಿನಿಧಿಗಳು ಎಷ್ಟು ಓಟ್ ಬಿಟ್ಟ ಯಾರಿಸಿ ಬರ್ಬೇಕಾಗಿತ್ರಿ? ಆ ನಾವು ಇವತ್ತಿನವರೆಗೂ ನಾವು ಮೆಂಬರ್ ಆಗ್ತಾ ಇರಲಿಲ್ಲ, ನಾವು ಎಲ್ಲರೂ ಒಗ್ಗಟ್ಟಾಗ್ತಾ ಇರಲಿಲ್ಲ ಅಂತಂದಾಗ ನಮಗ್ ಸಿಗುವಂತ ರಿಪ್ರೆಸೆಂಟೇಟಿವ್ ಇಂಥವ್ರ ಅಂತ ಹೇಳಿ ನನ್ನೊಂದು ಎರಡು thank you.